ಮಾನ್ಯ ಸಭಾಧ್ಯಕ್ಷರೇ, ಇದು ಒಂಬತ್ತು ಜಿಲ್ಲೆಯ ಪ್ರಮುಖ ಬೆಳೆ ಇವತ್ತು ತೆಂಗು. ಇವತ್ತು ಮಾನ್ಯ ಸಭಾಧ್ಯಕ್ಷ, ಇವತ್ತು ಕಳೆದ ಮೂರ್ನಾಲ್ಕು ತಿಂಗಳಿಂದ ಇವತ್ತು ನಮ್ಮ ರೈತರು ಒಂಬತ್ತು ಜಿಲ್ಲೆ ರೈತರು ಸಂಕಷ್ಟದಲ್ಲಿದ್ದಾರೆ. ಮಾನ್ಯ ಸಭಾಧ್ಯಕ್ಷೆ, ಸುಮಾರು ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಕೊಬ್ಬರಿ ಇವತ್ತು ಇವತ್ತು ಬೆಳೆದಿರುವಂಥ ರೈತರದ್ದು ಉಳಿದಿದೆ. ಇವತ್ತು ಕೇವಲ ಮೊನ್ನೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಸನ್ಮಾನ್ಯ ದೇವೇಗೌಡರನ್ನೇ ಹೋಗ್ಬೇಕು ಅಂತೇಳಿ ನಮ್ಮ ಕೃಷಿ ಸಚಿವರು ಹೇಳಿದ ಮೇಲೆ ದೇವೇಗೌಡರನ್ನು ಕರ್ಕೊಂಡು ಹೋಗಿದ್ದು, ನಮ್ಮ ಜಿಲ್ಲೆಯ ಶಾಸಕರು ಬಾಲಕೃಷ್ಣ ಅವರು ನಾವೆಲ್ಲ ಹೋಗಿ ಸಂಬಂಧಪಟ್ಟಂತ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ.
ಆಯ್ತು.
ಪ್ರಧಾನಮಂತ್ರಿಗಳು ಕೂಡಲೇ ತಗೊಳ್ಳೋದಕ್ಕೆ ಕ್ಯಾಬಿನೆಟ್ ಅಲ್ಲಿ ತಂದು ಇವತ್ತು ನಫರ್ಡ್ ಇಂದ ತಗೊಳ್ಳೋದಕ್ಕೆ ಈಗಾಗಲೇ ಕಾರ್ಯಾರಂಭ ಮಾಡಿದ್ರು. ಅದಕ್ಕೆ ನಾನು ಪ್ರಧಾನಮಂತ್ರಿಗಳನ್ನು ನಾನು ಇವತ್ತು ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಏಕೆ ಅಂದ್ರೆ ಕೂಡಲೇ ಅವರು ದೇವೇಗೌಡರು ಹೋಗಿ ಪ್ರಸ್ತಾಪ ಮಾಡಿದ ತಕ್ಷಣವೇ ಎರಡು ಮೂರು ದಿವಸದಲ್ಲಿ ಅದನ್ನ ಕೊಬ್ಬರಿ ತಾಳೋದಕ್ಕೆ ಇವತ್ತು ಕೇಂದ್ರ ಸರ್ಕಾರ ಸಚಿವ ಸಂಪುಟ ಮುಂದೆ ಇಟ್ಟು ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದರಿಂದ ಇವತ್ತೇನಾಗಿತ್ತು ಅಂದ್ರೆ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ. ಅವ್ರು ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ ಹದಿನೈದು ಸಾವಿರದಲ್ಲಿ ನಾವು ಬೆಳಿಗ್ಗೆ ಬಂದ ತಕ್ಷಣ ಮಾರನೇ ಬೆಳಿಗ್ಗೆನೆ ಹದಿನೈದು ಸಾವಿರದಲ್ಲಿ ಕೊಬ್ಬರಿ ಖರೀದಿ ಮಾಡ್ತೀವಿ ಅಂದ್ರು. ಆದ್ರೆ ಅವ್ರ ಹಣಕಾಸಿನ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ, ಮಾಡೋಕ್ಕಾಗ್ಲಿಲ್ಲ. ಆದ್ರೂ ನಾವು ಇವತ್ತು ಕೇಂದ್ರ ಸರ್ಕಾರ ಹನ್ನೆರಡು ಸಾವಿರ ಇವತ್ತು ಫಿಕ್ಸ್ ಮಾಡಿ ಇವತ್ತು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಮಾನ್ಯ ಸಭಾಧ್ಯಕ್ಷರೇ, ಕೆಲವು ಕಡೆ ಈಗಾಗಲೇ ಲೋಪ ಇದೆ, ಕೆಲವು ಕಡೆ ಇದಿದೆ ಅನ್ನೋ ದೃಷ್ಟಿಯಿಂದ ಆರು ಜನ ಅಧಿಕಾರಿಗಳನ್ನ ಈಗಾಗಲೇ ಅಮಾನತ್ ಮಾಡಿದ್ದಾರೆ.
ರೂಪಾಯಿ ಜಾಸ್ತಿ ಮಾಡ್ತಾರೆ. ಒಂದೂವರೆ ಸಾವಿರ ರಾಜ್ಯ ಸರ್ಕಾರ.
ಅದರಿಂದ ದಯಮಾಡಿ ಸುಮಾರು ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ನು ಇನ್ನೂ ಇದೆ, ಅದನ್ನ ಖರೀದಿ ಮಾಡಬೇಕು. ನನಗೆ ರಾಜ್ಯ ಸರ್ಕಾರನಾರು ಮಾಡಿ ಕೇಂದ್ರ ಸರ್ಕಾರನೂ ಮಾಡಿ ರೈತರು ಉಳಿಸ್ಬೇಕು, ಅದಕ್ಕೆ ನಾವೀಗ ಕ್ರಮ ತಗಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ರೇವಣ್ಣ
ಮತ್ತಿದ್ರ ಜೊತೆಗೆ ತೆಂಗು ಬೆಳೆಗಾರರು, ನಿಮ್ಮ ಜಿಲ್ಲೆಯಲ್ಲೂ ತೆಂಗಿದೆ, ಇವತ್ತು ಎಂಟು ಸಾವಿರ ಎಂಟು ರೂಪಾಯಿ ಇದೆ ಒಂದು ತೆಂಗು, ಎಂಟು ರೂಪಾಯಿ ಕಾಯಿ, ಎಂಟು ರೂಪಾಯಿ ಹತ್ತು ರೂಪಾಯಿಗೆ ಕಾಯಿ, ಎಳ್ನೀರು ಇಪ್ಪತ್ತೈದು ರೂಪಾಯಿ ಬಾಂಬೆಗೆ ಹೋಗುತ್ತೆ, ಎಳ್ನೀರು ಕೊಡೋಕ್ಕಾಗಲ್ಲ, ನಂಜು ಬರುತ್ತೆ ಮರ ಅಂತೇಳಿ. ಅದರಿಂದ ದಯಮಾಡಿ ಒಂದ್ ಕಡೆ ತೆಂಗನ್ನು ಕರಿ ತೆಂಗಿನಕಾಯಿನೂ ಖರೀದಿ ಮಾಡಬೇಕಾಯ್ತು ರಾಜ್ಯ ಸರ್ಕಾರ. ಇವತ್ತು ರೈತರ ಪರವಾಗಿ ಬರಬೇಕಾಯ್ತು, ಯಾಕೆಂದ್ರೆ ಇವು ರೈತರ ಸರ್ಕಾರ ಅಂತ ಈಗಾಗಲೇ ಹಲವಾರು ಕಡೆ ಹೇಳ್ತಾ ಇದ್ದಾರೆ. ಅದರಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಹೇಳಿ ಹದಿನೈದು ಸಾವಿರ ಕೊಡ್ತೀವಿ ಅಂದ್ರೆಲ್ಲ ಕೊಡಿ ಅಂತ ನಾನು ಮನವಿ ಮಾಡ್ತೀನಿ. ಇಲ್ಲ ಕೊಡೋಕ್ಕಾಗಲ್ಲ, ನಾನು ಎಲೆಕ್ಷನ್ಗೋಸ್ಕರ ಚುನಾವಣೆಗೋಸ್ಕರ ನಾನು ಅವತ್ತು ಈ ಥರ ಹೇಳಿದ್ದೆ, ಇವತ್ತು ಅದು ಮಾಡೋಕ್ಕಾಗಿಲ್ಲ, ಸರ್ಕಾರ ನಾವು ಜಾರಿ ತರೋಕ್ಕಾಗಿಲ್ಲ, ಬರೀ ಐದು ಗ್ಯಾರಂಟಿ ತಂದಿದ್ವಿ, ನಾವು ಇದು ಒಂದು ತಂದಿ ಅಂತ ನಾವು ಹೇಳ್ತಾ ಇದ್ದೀವಿ. ಇದು ಮಾಡೋಕ್ಕಾಗಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಚುನಾವಣೆ ಇದಕ್ಕೋಸ್ಕರ ನಾವು ಇವತ್ತು ಹದಿನೈದು ಸಾವಿರ ಅಂತ ಹೇಳಿದ್ದು ಅಂತ ಹೇಳ್ಬಿಟ್ಟು ನಮ್ಮ ಕೈಯಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಾವೇನು ಬೇಡ ಅನ್ನಲ್ಲ.
ಆಯ್ತು,
ಮೊನ್ನೆ ಸಭಾಧ್ಯಕ್ಷರೇ, ಇವತ್ತು ಕಳ ಎಂಟು ಜಿಲ್ಲೆ, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ತುಮಕೂರು ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಸುಮಾರು ಒಂಬತ್ತು ಜಿಲ್ಲೆಗಳಲ್ಲಿ ಇವತ್ತು ಅತಿ ಹೆಚ್ಚು ತೆಂಗು ಬೆಳೆಗಾರರಿದ್ದಾರೆ.
ಒಂದಲ್ಲ
ಇವತ್ತು ಕೊಬ್ಬರಿ ಇವತ್ತು ರೈತರು ಸ್ಟಾಕ್ ಮಾಡಿದ್ದಾರೆ.
ಅಲ್ಲ, ಒಂದ್ ಸೆಕೆಂಡ್ ಅಲ್ಲ ರೇವಣ್ಣ, ಒಂದ್ ಸೆಕೆಂಡ್ ರೇವಣ್ಣ, ಒಂದ್ ಈಗ ನೀವು ಚೆನ್ನಾಗಿ ವಿಚಾರ ಹೇಳ್ತಾ ಇದ್ರಿ.
ಮಧ್ಯವರ್ತಿಗಳು, ದಲ್ಲಾಳಿಗಳು ಇವತ್ತು ಮೊನ್ನೆ
ಸಮ ಹಾರ್ಟಿಕಲ್ಚರ್ ಮಿನಿಸ್ಟರ್ ಕೂಡ ಇಲ್ಲ, ನಾಳೆ ಬರ್ತಾರೆ. ಈಗ ನೀವು ಪ್ರಾರಂಭ ಮಾಡಿದ್ರಿ, ನಾಳೆ ಮಿನಿಸ್ಟರ್ ಬಂದ ನಂತರ ಎಲ್ಲರಿಗೂ ಚರ್ಚೆ ಮಾಡೋ ಅವಕಾಶ ಕೂಡ ಆಗ್ತದೆ. ನಾಳೆ ಚರ್ಚೆ ನೀವು ಮುಂದುವರಿಸಿದ್ರೇನು?
ಒಂದು ಐದು ನಿಮಿಷ ಮಾತಾಡ್ಬಿಟ್ಟು ಆಮೇಲೆ ನೀವು ನಾಳೆಗೆ ತಾಳಿ, ನನಗೆ ಬೇಡ ಅನ್ನಲ್ಲ.
ಅಲ್ಲ, ನಾಳೆ ಅಲ್ಲಲ್ಲ, ಮಂತ್
ಈಗ ಮೊನ್ನೆ ಸಭಾಧ್ಯಕ್ಷ
ಸ್ವಲ್ಪ ಅಧ್ಯಕ್ಷರೇ, ಅಲ್ಲಿ ಬಹಳ ಅನ್ಯಾಯ ಆಗಿದೆ.
ಮಂತ್ರಿ
ಮೊದಲು ಈಗ
ನೋಂದಣಿ ಮಾಡಿದ್ರಲ್ಲಿ ಮಾಹಿತಿ ತಗೊಂಡ್ಬಂದಿದ್ದೀನಿ.
ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ,
ಮಾತಾಡಕ್ ಕೊಡ್ತಾರೆ, ಮತ್ತೆ
ಮಿನಿಸ್ಟರ್ ಇಲ್ದೇ ಸರ್ಕಾರ
ಶಿವಲಿಂಗ ಅವ್ರು ಮುಗಿಸ್ಲಿ, ಆಯ್ತು, ಅವ್ರು ಮುಗಿಸ್ಲಿ,
ಸಿ ಎಂ ಆರ್ ಒನ್ ತಂದಿರೋ ಇದೊಂಥರ ಇದು.
ಅಲ್ಲ, ಚರ್ಚೆ ಆಗ್ಲಿ.
ಆ ಷಡಕ್ಷರ ಅವ್ರು ಮುಗಿಸ್ಲಿ, ನೀವು ಮಾತಾಡೋದು ನೀವು ಮಾತಾಡಿ.
ಈಗ ಷಡಕ್ಷರಿ ಬೇಡ ನೀವು ಮಾತಾಡಿ,
ಈಗ ನಿಲುವಳಿ ಕೊಡಿ, ಅವಕಾಶ ಕೊಡಿ, ಅವ್ರಿಗೂ ಕೊಡಿ.
ಅಲ್ಲ, ಮೇಜರ್ ಕೊಬ್ಬರಿ ಬೆಳೆ ಪ್ರದೇಶ ನಾವೇ
ಈಗ
ಷಡಕ್ಷರ ಅವ್ರು ಮಾತಾಡಿ,
ನೀವು ಮಾತಾಡಿ ಸರ್, ನಾವೇನ್ ಬೇಡ ಅನ್ನಲ್ಲ.
ಮಾತಾಡಕ್ಕೆ ಎದ್ದಿರೋದು. ಊನಪ್ಪ ಮಾತಾಡಕ್ಕೆ.
ಈಗ
ಈಗ
ಷಡಕ್ಷರ
ಈಗ ಷಡಕ್ಷರೇ, ನೀವು ಒಂದು ಅರ್ಧ ಗಂಟೆ ಮಾತಾಡಕ್ ನಾನೇ ಬೆಂಬಲ
ಏನ್ ನೋಂದಣಿ ಆಗಿದೆಯೋ, ನೋಂದಣಿ ಆಗಿರೋದ್ರಲ್ಲಿ ಫುಲ್ ಫ್ರಾಡ್ ಆಗಿದೆ.
ಈಗ ಸೀನಿಯರ್ ಇದ್ದಾರೆ ಅವರು,
ಕೊಡ್ತೀನಿ.
ಬರೀ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ
ಷಡಕ್ಷರ ಅವ್ರು
ಮಾತಾಡ್ಲಿ.
ನೋಂದಣಿ ಮಾಡಿ ಕಳ್ಸಿದ್ದಾರೆ.
ಮಾತಾಡ್ಲಿ, ರೇವಣ್ಣವ್ರು ಮಾತಾಡ್ಲಿ,
ಮಾತಾಡ್ತಾ ಇದ್ದಾರೆ, ಅವಕಾಶ ಕೊಡಿ ಸರ್.
ಅದಕ್ಕೆ ರೈತರು ಅನ್ಯಾಯ ಮಾಡಿದ್ರೆ ರದ್ದುಪಡಿಸಿ ಹೊಸದಾಗಿ ಮಾಡ್ಬೇಕು ಅಂತ ಯಾರು ಔಟ್ ಔಟ್ ಸೋರ್ಸ್ನೆಲ್ಲ ತಗೊಂಡು
ರೇವಣ್ಣವ್ರು ಮಾತಾಡ್ಲಿ, ರೇವಣ್ಣ ಜೊತೆ ಷಡಕ್ಷರಿ ಅವರೇ, ನೀವು ಎರಡು ಅಸೆಂಬ್ಲಿಯಲ್ಲಿ ಕೂಡ ಇದೇ ಮಾತಾಡಿಕೊಂಡು ಏನು ಕೂಡ ಆಗ್ಲಿಲ್ಲ, ಕೊಬ್ಬರಿದಾರ ಹಾಗೆ ಇದ್ದಾರೆ ಕಷ್ಟಕಾಲದಲ್ಲಿ.
ಇದನ್ನ ರದ್ದುಪಡಿಸಿ ಮಾಡ್ಬೇಕು ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳು ಅದ್ ಸಂಬಂಧಪಟ್ಟ ಸಚಿವರ ಹತ್ರ ಚರ್ಚೆ ಮಾಡಿದ್ದೇವೆ.
ಏನಾಯ್ತಾ? ಈಗ ಮಾತಾಡ್ಲಿ, ಈಗ ನಿನ್ನಿಂದನೇ ಇರ್ತೀವಿ, ಮಾತಾಡ್ಲಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ ಉದಯಪುರ ಅಂತ ಹೇಳಿ ಒಂದು ಹೋಬಳಿ ಇದೆ. ಅಲ್ಲಿ ಪೂರ್ತಿ ತೆಂಗಿನ ಗಿಡ ಇರೋದು. ಅಲ್ಲಿ ಕೊಬ್ಬರಿ ಖರೀದಿ ಮಾಡೋದಕ್ಕೆ ಕೊಡ್ತೀವಿ ಎಂದು ಒಂದು ವಾರ ಆದ್ರೂ ಕೊಡ್ಲಿಲ್ಲ. ಕೊನೆ ದಿವಸ ಒಂದು ಗಂಟೆ ಕಾಲ ಕೊಟ್ಟು ಬ್ಲಾಕ್ ಆಗಿದೆ ಅಂತ ನಾಲ್ಕು ಜನ ಮಾತ್ರ ತಗೊಂಡವ್ರೆ. ಬೇರೆ ಕಡೆ ನಕಲಿ ಕಾರ್ಡ್ ಮಾಡಿ ಸಾವಿರಾರು ಮೂಟೆನ ಇವತ್ತು ಕೊಟ್ಟಿದ್ದಾರೆ ಅಂತ ಪತ್ರಿಕೆನಲ್ಲಿ ಬಂದಿದೆ. ನಾನೇನು ಹೇಳ್ತಾ ಇಲ್ಲ, ಪತ್ರಿಕೆನಲ್ಲಿ ಬಂದು ಆರು ಜನ ಅಧಿಕಾರಿಗಳೀಗಾಗಲೇ ಸಸ್ಪೆಂಡ್ ಆಗಿದ್ದಾರೆ. ಮಾನ್ಯ ಸಭಾಧ್ಯಕ್ಷ, ದಯಮಾಡಿ ಇದನ್ನ ಗಂಭೀರವಾಗಿ ಇದು ಮಾಡಬೇಕಾಯ್ತು. ಯಾವ ತಾಲೂಕು ನನಗೆ ಅವೆಲ್ಲ ಗೊತ್ತಿಲ್ಲ, ನಾನು ರಾಜಕೀಯ ಮಾಡಕ್ ಹೋಗಲ್ಲ. ನಾನು ದಯಮಾಡಿ ರೈತರನ್ನ ಸಂಕಷ್ಟದಲ್ಲಿದ್ದಾರೆ, ಉಳಿಸಿ.
ಸರಿ,
ಕೇಂದ್ರ ಸರ್ಕಾರದಿಂದೆಲ್ಲಾರು ಮಾಡಿ, ಇಲ್ಲ ರಾಜ್ಯ ಸರ್ಕಾರದಿಂದ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹದಿನೈದು ಸಾವಿರ ರೂಪಾಯಿ ನಾನು ಚುನಾವಣೆ ಕಳೆದ ಬೆಳಿಗ್ಗೆನೆ ಹದಿನೈದು ಸಾವಿರ ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಇದನ್ನ ಕೂಡಲೇ ಇದು ಮಾಡಬೇಕು.
ಭಾಷಣ ಮಾಡ್ಬೇಕಾದ್ರೆ ಹೇಳಿರ್ತಾರ್ರಿ, ನೀವು ಹೇಳ್ದಂಗೆ ನಾವರು ಹೇಳವ್ರೆ.
ಮತ್ತೆ ರಾಜ್ಯ ಸರ್ಕಾರ ಒಂದೂವರೆ ಸಾವಿರ ಮಾಡಿರೋದನ್ನ ಕನಿಷ್ಠ ಮೂರ್ ಸಾವಿರ ಕೊಡ್ಲಿ.
ಆಯ್ತು,
ಹನ್ನೆರಡು ಪ್ಲಸ್ ಮೂರ್ ಸಾವಿರ ಅಂದ್ರೆ ಹದಿನೈದು ಸಾವಿರ ಆಗುತ್ತೆ. ಅದರಿಂದ ಇವತ್ತು
ಹತ್ತು ರೂಪಾಯಿ ಕೇಂದ್ರ ಸರ್ಕಾರದಲ್ಲಿ ಮಾಡಿ
ಓಕೆ,
ದಯಮಾಡಿ ಇದನ್ನ ಗಂಭೀರವಾಗಿ ಬಾಲಕೃಷ್ಣ ಅವರು ಸೈನ್ ಹಾಕಿದ್ದಾರೆ, ಬಾಲಕೃಷ್ಣ ಅವರು
ಸಾವಿರದ ಐನೂರು ರೂಪಾಯಿ ನಾವು ಕೊಟ್ಟಿದ್ದೀವಿ.
ಆಯ್ತು, ಗೊತ್ತ ಎಲ್ಲರಿಗೆ.
ಮಾತಾಡ್ತಾರೆ, ದಯಮಾಡಿ ಅವಕಾಶ ಮಾಡಬೇಕು.
ಬಾಲಕೃಷ್ಣ ಹನುಮಂತ ಒಂದ್ ಒಂದ್ ಸೆಕೆಂಡ್
ನಾಳೆ ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ ಮಂತ್ರಿಗಳು ಬರಲಿ, ಮಂತ್ರಿಗಳ ಸಮ್ಮುಖದಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡೋಕ್ಕೂ ಅವಕಾಶ ಕೊಡಬೇಕು.
ಎಲ್ಲ
ಇದು ರೂಲ್ ಸಿಕ್ಸ್ಟಿ ಏಟ್ ಅಲ್ಲಿ ಕನ್ವರ್ಟ್ ಮಾಡಬೇಕು ಅಂತ ಮನವಿ ಮಾಡ್ತೀನಿ.
ಆಯ್ತು. ರೇವಣ್ಣರ್ ಆಯ್ತು, ಓಕೆ.
ಮನೆ.